ನಿಮ್ಮ ಸ್ನೇಹಿತರಿಗೆ ಅಥವಾ ಸಂಬಂಧಿಕರಿಗೆ ಸಾಲ ನೀಡುವ ಮೊದಲು ಈ ತಪ್ಪನ್ನು ಮಾಡಬೇಡಿ. ಸಾಲ ನೀಡುವ ಮುನ್ನ ಈ ವಿಷಯಗಳು ನೆನಪಿನಲ್ಲಿರಲಿ. ಮುಲಾಜಿಲ್ಲದೆ ನೀವು ಹಣ ನೀಡುವ ಮೊದಲು ಈ ಪ್ರಶ್ನೆಗಳನ್ನು ಕೇಳಿ ನಂತರ ನೀವು ಸಾಲವನ್ನು ಕೊಡಬೇಕು. ಅದೇನು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು Siddhi Mantram YouTube ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಯಾರಿಗಾದರೂ ದುಡ್ಡು ಕೊಟ್ಟು ಸಾಲ ಕೊಟ್ಟು ವಾಪಸ್ ಮರುಪಾವತಿ ಮಾಡೋಕ್ಕಾಗದೆ ಒದ್ದಾಡುತ್ತಿದ್ದರೂ ಕೂಡ ನೀವು ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಫೋನ್ ಮಾಡಿ ಒಂದು ಪರಿಹಾರ ಹೇಳ್ತಾರೆ. ಅದರಂಗೆ ಮಾಡಿ ಪರೀಕ್ಷೆ ಮಾಡಿ ನಿಮಗೆ ಗೊತ್ತಾಗುತ್ತೆ, ನಿಮ್ಮ ದುಡ್ಡು ನಿಮಗೆ ವಾಪಸ್ 3 ದಿನದಲ್ಲಿ ಬಂದೇ ಬರುತ್ತೆ. ಸಾಲಗಳನ್ನು ಯಾವ ವಿಷಯಕ್ಕೆ ಕೊಡಬೇಕು ಮತ್ತು ಸಾಲ ನೀಡುವ ಮುನ್ನ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿ ಸಾಲಗಳನ್ನು ಕೊಡಬೇಕು ಅಂತ ತಿಳಿಸೋದಾದರೆ, ಸಾಲ ಕೊಡುತ್ತಿರುವ ನಿಮ್ಮ ಉದ್ದೇಶಗಳು ಸರಿಯಾಗಿರಬೇಕು. ನೀವು ಯಾಕಾಗಿ ಸಾಲ ಪಡೆಯುತ್ತಿದ್ದೀರಾ ಅಂತ ನಿಮ್ಮ ಸಂಬಂಧಿಕರಿಗೆ ಅಥವಾ ಸ್ನೇಹಿತರಿಗೆ ಹಣ ಕೇಳಿದಾಗ ಮೊದಲು ಕೇಳಬೇಕಾದ ಪ್ರಶ್ನೆ, ಹಣ ಯಾಕೆ ಬೇಕು? ಆಚಾರ್ಯ ಚಾಣಕ್ಯರ ಪ್ರಕಾರ ವ್ಯಕ್ತಿಯು ಅನಾರೋಗ್ಯ ಮತ್ತು ಶಿಕ್ಷಣ ಅಥವಾ ಅನಿವಾರ್ಯ ಸಂಕಷ್ಟಗಳಿಗೆ ಹಣ ಕೇಳುತ್ತಿದ್ದರೆ ಅವರಿಗೆ ಸಹಾಯ ಮಾಡುವುದು ಧರ್ಮ. ಇನ್ನು ಎರಡನೆಯದಾಗಿ, ಮರುಪಾವತಿ ಮಾಡುವ ಸಾಮರ್ಥ್ಯ ನಿನಗಿದೆಯಾ ಅಂತ ಕೇಳಬೇಕು. ಕೆಲವು ನಂಬಿಕೆಯ ಮೇಲೆ ಹಣ ನೀಡುವುದು ತಪ್ಪು. ಎದುರುಗಡೆ ಇರುವಂತಹ ವ್ಯಕ್ತಿಯ ಆದಾಯ ಮೂಲವೇನು ಮತ್ತು ಅವರ ಅದನ್ನು ಹೇಗೆ ಹಿಂತಿರುಗಿಸಿ ನೀಡುತ್ತಾರೆ ಎಂಬುದು ಸ್ಪಷ್ಟಪಡಿಸಿಕೊಳ್ಳಬೇಕು. ಇನ್ನು ಮೂರನೆಯದಾಗಿ, ಸಾಲ ತೀರಿಸಲು ಸಮಯದ ಮಿತಿ, ಟೈಮ್ ಲಿಮಿಟ್. ನೋಡೋಣ ಬಿಡು, ಆಮೇಲೆ ಕೊಟ್ಟರಾಯಿತು ಎನ್ನುವ ಮಾತುಗಳು ಸಂಬಂಧವನ್ನು ಹಾಳು ಮಾಡುತ್ತವೆ. ಹಣ ನೀಡುವಾಗಲೇ ಅದು ಯಾವಾಗ ವಾಪಸ್ ಬರಬೇಕು ಎಂಬ ಸಮಯವನ್ನು ನಿಗದಿಪಡಿಸುವುದು ತುಂಬಾ ಮುಖ್ಯವಾದುದು. ಇನ್ನು ಯಾವ ವಿಷಯಕ್ಕೆ ಸಾಲಗಳನ್ನು ಕೊಡಬೇಕು, ಯಾವ ವಿಚಾರಕ್ಕೆ ಸಾಲಗಳನ್ನು ಕೊಡಬಾರ್ದು ಅಂತ ನೋಡೋದಾದರೆ, ಮೊದಲನೇದಾಗಿ ಪದೇ ಪದೇ ನಿಮ್ಮ ಜೀವನದಲ್ಲಿ ಸಾಲ ಕೇಳುವವರು ಇರ್ತಾರೆ, ಅಂಥವರಿಗೆ ದುಡ್ಡು ಕೊಡಬೇಡಿ. ಯಾಕೆಂದರೆ ಅವರು ಸಾಲ ಮಾಡೋದೇ ಒಂದು ಚಟ ಆಗೋಗಿರುತ್ತೆ. ಸಾಲದ ಉದ್ದೇಶ ತುರ್ತು ಚಿಕಿತ್ಸೆ ಅಥವಾ ಶಿಕ್ಷಣಕ್ಕೆ ನಿಸ್ಸಂದೇಹವಾಗಿ ನೀವು ಸಹಾಯ ಮಾಡಬಹುದು. ಮತ್ತು ಯಾವುದೇ ಕಾರಣಕ್ಕೂ ಬಡವರಿಗೆ, ಅದರಲ್ಲೂ ತುಂಬ ಕಷ್ಟದಲ್ಲಿದ್ದವರಿಗೆ ಹಣಕಾಸಿನಲ್ಲಿ ವ್ಯತ್ಯಾಸ ಬಂದಾಗ, ಮದುವೆ ವಿಚಾರದಲ್ಲಿ ಸಮಸ್ಯೆಗಳು ಬಂದಾಗ ಸಾಲವನ್ನು ನೀಡಬಹುದು. ಇನ್ನು ಕೆಲವರು ಪಾರ್ಟಿ ಮಾಡೋದಕ್ಕೆ, ಶೋಕಿ ಮಾಡೋದಕ್ಕೆ, ಇಸ್ಪೀಟ್ ಆಡೋದಕ್ಕೆ, ಜೂಜಾಡೋದಕ್ಕೆ ಇಂತಹದ್ದಕ್ಕೆಲ್ಲ ಸಾಲ ನೀಡಬೇಡಿ. ಇದು ಮತ್ತೆ ವಾಪಸ್ ಬರೋದಿಲ್ಲ. ವೃತ್ತಿಪರ ಇಲ್ಲದೆ ವಹಿವಾಟು ಯಾರ್ಯಾರು ಮಾಡ್ತಾರೋ ಅಂಥವರಿಗೂ ಸಾಲ ಮಾಡೋದು ಹಣ ನಾಶವಾಗುತ್ತದೆ, ಸಂಬಂಧವೂ ಕೂಡ ಹಾಳಾಗಿ ಹೋಗುತ್ತದೆ. ಇನ್ನು ನಿಮಗೆ ಕೊಟ್ಟಿರುವ ದುಡ್ಡು ಮತ್ತೆ ವಾಪಸ್ ಬರದೇ ಇದ್ದಾಗ ಸಾಲದ ಸಮಸ್ಯೆಗಳು ನಿಮಗೂ ಕೂಡ ಹೆಚ್ಚಾಗ್ತಿದ್ರೆ ಪರಿಹಾರಕ್ಕಾಗಿ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ, ಒಳ್ಳೆಯದಾಗತ್ತೆ.